ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ತುಂಬ ಹೃದಯದ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಮಾಡಿದಂತಹ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂಥೇಳಿ ತಮ್ಮಲ್ಲಿ ವಿನಂತಿಯನ್ನು ಇಡ್ತಾ ಇದ್ದೇನೆ. ನೀವು ಅದಕ್ಕೆ ಸ್ಪಂದಿಸ್ತೀರಾ ಅಂತೇಳಿಯೂ ಭಾವಿಸ್ತೇನೆ. ಈ ಹಿಂದಿನ ವಿಡಿಯೋದಲ್ಲಿ ವಿವಾಹದ ವಿಚಾರವಾಗಿ ಒಂದು ಹೆಣ್ಣಿಗೆ ಗಂಡು ಯಾವ ರೀತಿ ಸಿಗ್ತಾನೆ ಅನ್ನೋದ್ರ ಬಗ್ಗೆ ತಿಳಿಸಿಕೊಟ್ಟಿದ್ದೆ. ಈ ದಿನ ಒಂದು ಗಂಡಿಗೆ ಯಾವ ರೀತಿಯ ಹೆಣ್ಣು ಸಿಗ್ತಾಳೆ ಅನ್ನೋದ್ರ ಬಗ್ಗೆ ನೋಡೋಣ. ಎಲ್ಲ ಶಾಸ್ತ್ರಗಳಿಗಿಂತಲೂ ಭೃಗುನಂದಿ ನಾಡಿಶಾಸ್ತ್ರದಲ್ಲಿ ಒಂದು ರೀತಿಯ ಅತಿ ಸತ್ಯವಾದಂತಹ, ಸತ್ಯಕ್ಕೆ ನಿಕಟಪೂರ್ವವಾಗಿ ನಿಕಟವಾಗಿ ಫಲಗಳನ್ನು ತಿಳಿಸಲಾಗ್ತದೆ. ಹಾಗಾಗಿ ಈ ದಿನ ನಾವು ಒಂದು ಗಂಡಿಗೆ ಯಾವ ರೀತಿಯ ಹೆಂಡತಿ ಸಿಗ್ತಾಳೆ ಅನ್ನೋದನ್ನು ನಾವು ನೋಡೋಣ. ಹಿಂದೆ ನಾನು ಹೇಳಿದ್ದೆ, ಒಂದು ಹೆಣ್ಣಿಗೆ ಯಾವ ರೀತಿ ಗಂಡು ಸಿಗ್ತಾನೆ ಅನ್ನೋದಕ್ಕೆ ಮಂಗಳನನ್ನು ನೋಡಬೇಕು ಅಂತ ಹೇಳಿದ್ದೆ. ಆದರೆ ಇಲ್ಲಿ ಗಂಡಿಗೆ ಎಂಥ ಹೆಣ್ಣು ಸಿಗ್ತಾಳೆ ಅಂತ ನೋಡಬೇಕಾದ್ರೆ ಶುಕ್ರನನ್ನೇ ನೋಡಬೇಕು. ಯಾಕಂದರೆ ಶುಕ್ರ ಗಂಡಿಗೆ ವಿವಾಹಕ್ಕೆ ಕಾರಕನಾಗಿರ್ತಾನೆ. ಹಾಗಾಗಿ ಶುಕ್ರನನ್ನು ಇಟ್ಟುಕೊಂಡು ನಾವು ನೋಡಬೇಕಾಗುತ್ತೆ. ಲಗ್ನ ಯಾವುದೇ ಆಗಿರಲಿ, ಶುಕ್ರ ಎಲ್ಲಿರ್ತಾನೋ ಅಲ್ಲಿಂದ ನಾವು ಯಾವ ರೀತಿಯ ಹುಡುಗಿ ಸಿಗ್ತಾಳೆ ಅನ್ನೋದನ್ನು ನಾವು ನೋಡಬೇಕು. ಇಲ್ಲೊಂದು ಕುಂಡಲಿ, ಈ ಕುಂಡಲಿಯಲ್ಲಿ ಉದಾಹರಣೆಗೆ ನಾನು ಇದು ಲಗ್ನ ಅಂತ ಬರೀತೇನೆ. ಕಟಕವನ್ನು ಲಗ್ನವಾಗಿ ತೆಗೆದುಕೊಳ್ತೇನೆ. ಈ ಕಟಕಕ್ಕೆ ಶುಕ್ರನಿಂದ ನಾವು ಎಂತಹ ಹೆಂಡತಿ ಸಿಗ್ತಾಳೆ ಅನ್ನೋದನ್ನು ನಾವು ನೋಡಬೇಕಾಗತ್ತೆ. ಅಕಸ್ಮಾತ್ ಶುಕ್ರ ವೃಷಭದಲ್ಲಿದ್ದ ಅಂತಂದರೆ ಒಂದು ಒಳ್ಳೆಯ ಹೆಂಡತಿ, ಸೌಮ್ಯವಾದಂಥ ಹೆಂಡತಿ, ಸದ್ಗುಣಿ ಹೆಂಡತಿ, ರೂಪವತಿಯಾದಂಥ ಹೆಂಡತಿ ಅವಳಾಗಿರ್ತಾಳೆ. ಮತ್ತು ವಿವಾಹವಾದ ಮೇಲೆ ಆಕೆ ಗಂಡನ ಸಹಾಯಕ್ಕೆ ಬರುವಂಥವಳಾಗಿರ್ತಾಳೆ. ಮದುವೆ ಸಾಮಾನ್ಯ ಸ್ಥಿತಿಯಲ್ಲಿ ನಡೆಯುತ್ತದೆ. ಈ ರೀತಿಯಲ್ಲಿ ಶುಕ್ರನೊಬ್ಬನೇ ಇದ್ದಾಗ ನಾವು ನೋಡ್ಬೋದಾಗಿದೆ. ಶುಕ್ರನ ಜೊತೆಗೆ ಅಕಸ್ಮಾತ್ ಸೂರ್ಯ ಸೇರ್ಕೊಂಡಿದ್ದರೆ, ಸೂರ್ಯ ಎಲ್ಲೆಲ್ಲಿ ಸೇರಬೇಕು? ಸೂರ್ಯ ಶುಕ್ರನ ಜೊತೆಗಿರಬೇಕು. ಸೂರ್ಯ ಶುಕ್ರನ ಜೊತೆಗೆ, ರವಿ ಶುಕ್ರನ ಜೊತೆಗಿರಬೇಕು. ಇಲ್ಲದೆ ಅಂದರೆ ಶುಕ್ರನಿಂದ 5ನೇ ಮನೆಯಲ್ಲಿ ಅಥವಾ 9ನೇ ಮನೆಯಲ್ಲಿರಬೇಕು. ಅದು ಶುಕ್ರನಿಂದ ತ್ರಿಕೋಣ ಸ್ಥಾನಗಳು ಅಂತ ಕರಿತೇವೆ. ಲಗ್ನದಿಂದ ತ್ರಿಕೋಣವನ್ನು ತೆಗೆದುಕೊಂಡ್ರೆ ಅದು ಸರಿ ಬರೋದಿಲ್ಲ. ಹಾಗಾಗಿ ಶುಕ್ರನಿಂದಲೇ ನೀವು ಎಣಿಸ್ಬೇಕಾಗುತ್ತೆ. ಶುಕ್ರನಿಂದ ರವಿ ವೃಷಭದಲ್ಲಿಯೋ 1 2 3 4 5 ಕನ್ಯಾದಲ್ಲೋ ರವಿ ಇದ್ದರೆ, ಕನ್ಯಾದಲ್ಲಿ ರವಿ ಇದ್ದರೆ 1 2 3 4 5 6 7 8 9 ಅಥವಾ ಮಕರದಲ್ಲಿ ರವಿ ಇದ್ದರೆ, ಈ ಮೂರು ಸ್ಥಳದಲ್ಲಿ ಶುಕ್ರನ ಜೊತೆಗೆ ರವಿ ಇದ್ದ ಅಂತೇಳಿ, ಇದ್ದಾನೆ ಅಂತೇಳಿ ನೀವು ಕಲ್ಪನೆ ಮಾಡ್ಕೋಬೇಕು. ಕಲ್ಪನೆ ಅಷ್ಟೇ ಅಲ್ಲ, ಚಿಂತನೆ ಮಾಡಬೇಕಾಗುತ್ತೆ, ಚಿಂತಿಸಬೇಕಾಗತ್ತೆ. ಆಗ ಯಾವ ರೀತಿಯ ಹುಡುಗಿ ಸಿಗ್ತಾಳೆ ಅಂತಂದರೆ, ಅವಳೊಬ್ಬ ಗೌರವಸ್ಥ ಕುಟುಂಬದಿಂದ ಬಂದವಳಾಗಿರ್ತಾಳೆ ಮತ್ತು ಒಂದು ರೀತಿಯ ಅಧಿಕಾರವನ್ನು ಚಲಾಯಿಸುವಂಥವಳಾಗಿರ್ತಾಳೆ. ಅಂದರೆ ದರ್ಪವಾಗಿ, ಅಂದರೆ ತುಂಬ ಗಡಸಾಗಿ ಅಧಿಕಾರಯುತವಾಗಿ ತನ್ನ ಸತಿತ್ವವನ್ನು ರುಜುವಾತುಪಡಿಸುವಂಥವಳು ಆಗಿರ್ತಾಳೆ. ಗೌರವಾನ್ವಿತ ಹೆಂಡತಿಯಾಗಿ ಅವಳು ಇವ್ರಿಗೆ ಸಿಗ್ತಾಳೆ. ಅದೇ ಚಂದ್ರನಿದ್ದಲ್ಲಿ, ಚಂದ್ರ ಶುಕ್ರನ ಜೊತೆಗಾಗಲಿ, ಲಗ್ನದಿಂದ 3ನೇ ಮನೆಯಲ್ಲಾಗಲಿ ಅಥವಾ ಶುಕ್ರನಿಂದ 5ನೇ ಮನೆಯಲ್ಲಾಗಲಿ, ಲಗ್ನದಿಂದ 7ನೇ ಮನೆಯಲ್ಲಾಗಲಿ ಅಥವಾ ಶುಕ್ರನಿಂದ 9ನೇ ಮನೆಯಲ್ಲಾಗಲಿ ಇದ್ದರೆ ಆಗ ಶುಕ್ರನಿಗೆ ಚಂದ್ರನ ಸಂಬಂಧ ಉಂಟಾಗುತ್ತೆ. ಚಂದ್ರನ ಸಂಬಂಧ ಉಂಟಾದಾಗ ಹುಡುಗಿ ದೂರದ ಊರಿನಿಂದ ಬಂದವಳಾಗಿರ್ತಾಳೆ. ಹತ್ತಿರದ ಸಂಬಂಧ ಅವರಿಗೆ ಸಿಗೋದಿಲ್ಲ. ದೂರದ ಸ್ಥಳದ ಹುಡುಗಿ ಅವರಿಗೆ ಸಿಗ್ತಾಳೆ. ಹುಡುಗಿ ಕಲಾತ್ಮಕತೆಯನ್ನು ಬಿಂಬಿಸುವವಳಾಗಿರ್ತಾಳೆ. ಆದರೆ ಅವಳಿಗೆ ಸಾಲದ ಮೇಲೆ ಅಪೇಕ್ಷೆ ಹೆಚ್ಚಿಗೆ ಆಗಿರುತ್ತೆ. ಯಾವುದಾದ್ರೂ ವಸ್ತು ಬೇಕು ಅಂದರೆ ಸಾಲ ಮಾಡಿ ಆದರೂ ತಗೊಂಡುಕೊಂಡು ಬರಬೇಕು. ಅದು ಹೆಚ್ಚು ಖರ್ಚು ಮಾಡುವಂಥವಳಾಗಿರ್ತಾಳೆ ಚಂದ್ರ ಶುಕ್ರನ ಜೊತೆಗೆ ಸೇರ್ಕೊಂಡಾಗ. ಇನ್ನು ಮಂಗಳನ ನೋಡೋಣ. ಕುಜ ಶುಕ್ರನ ಜೊತೆಗಾಗಲಿ ಅಥವಾ ತ್ರಿಕೋಣದಲ್ಲಾಗಲಿ ಮಂಗಳ ಬಂದಾಗ ಯಾವ ರೀತಿ ಇರ್ತಾರೆ ಅಂತಂದರೆ, ಒಂದು ರೀತಿ ತುಂಬ ದರ್ಪದ ಗಡಸು ವ್ಯಕ್ತಿತ್ವದ ಸ್ತ್ರೀಯಾಗಿರ್ತಾಳೆ. ಯಾವಾಗಲೂ ಸಿಡುಕು ಮುಖವಾಗಿದ್ದರಲ್ಲಿ ಇರ್ತಾಳೆ. ತೀರಾ ಸಣ್ಣದಾದಂತಹ ಸ್ವಭಾವದವಳು, ಆದರೆ ನೇರವಾಗಿ ನುಡಿಯುವಂಥವಳಾಗಿರ್ತಾಳೆ. ಯಾವುದಕ್ಕೂ ಭಯಪಡುವುದಿಲ್ಲ. ಯಾವುದನ್ನೇ ಹೇಳಬೇಕಾದ್ರೂ ತನಗೆ ಅನಿಸಿದ್ದನ್ನು ನೇರವಾಗಿ ಹೇಳಿ ಮುಗಿಸುವಂತಹ ವ್ಯಕ್ತಿತ್ವ. ಹಾಗೆಯೇ ಅವಳು ಏನೇ ಹೇಳಿದರೂ ನಾನು ಹೇಳಿದ್ದೇ ಸರಿ ಅಂತ ಹೇಳಿ ವಾದಿಸಿ ಗೆಲ್ಲುವಂತಹ ಸ್ತ್ರೀಯಾಗಿ ಅವರಿಗೆ ಸಿಗ್ತಾಳೆ. ಇದು ಮಂಗಳ ಜೊತೆಗಿದ್ದಾಗ ಸಿಗುವಂತಹ ಸಂಗಾತಿ. ಇನ್ನು ಬುಧ ಶುಕ್ರನ ಜೊತೆಗಾಗಲಿ ಅಥವಾ ಶುಕ್ರನ ತ್ರಿಕೋಣದಲ್ಲಾಗಲಿ ಸಂಬಂಧ ಬೆಸೆತು ಅಂತಂದರೆ ಆ ಹುಡುಗಿ ತುಂಬ ವಿದ್ಯಾವಂತೆಯಾಗಿರ್ತಾಳೆ ಮತ್ತು ಬುದ್ಧಿವಂತೆಯಾಗಿರ್ತಾಳೆ, ನೆಮ್ಮದಿಯ ಜೀವನ ಸಾಗಿಸುವಂಥವಳಾಗಿರ್ತಾಳೆ. ಅಕಸ್ಮಾತ್ ಗುರುವಿನ ಸಂಬಂಧ ಏನಾದರೂ ಬಂದಿದ್ದೇ ಆದಲ್ಲಿ ಎರಡನೇ ವಿವಾಹಕ್ಕೂ ಅವರು ಬಾಧಿತರಾಗಿರ್ತಾರೆ. ಇದೊಂದು ಸ್ವಲ್ಪ ಗೊಂದಲಮಯವಾಗುತ್ತೆ, ಆದರೂ ಕೂಡ ಇದು ಸತ್ಯ. ಶುಕ್ರ, ಗುರು ಮತ್ತು ಬುಧ ಜೊತೆ ಸೇರಿದಾಗ ಎರಡನೇ ವಿವಾಹದ ಸಂದರ್ಭ ಒದಗಿ ಬರುತ್ತೆ. ಇದನ್ನು ನೀವು ಗಮನಿಸಿಕೊಂಡು ಇಟ್ಕೋಬೇಕಾಗತ್ತೆ. ಹಾಗೆ ಈಗ ಗುರು ಏನಾದರೂ ಶುಕ್ರನ ಜೊತೆಗಿದ್ದಲ್ಲಿ, ಇಲ್ಲಿ ಕೇವಲ ಗುರು ಮತ್ತು ಶುಕ್ರ ಅಷ್ಟೇ ತೆಗೆದುಕೊಳ್ಳಿ ನೀವು, ಎಲ್ಲ ಗ್ರಹಗಳನ್ನು ತೆಗೆದುಕೊಳ್ಬೇಡಿ. ಗುರು ಮತ್ತು ಶುಕ್ರರ ಸಂಬಂಧ ಉಂಟಾದಾಗ ಇದೊಂದು ಒಳ್ಳೆಯ ವಿವಾಹ ಆಗುತ್ತೆ. ಪ್ರತಿಯೊಬ್ಬರೂ ಮೆಚ್ಚುವಂತಹ ವಿವಾಹ. ಮದುವೆ ಅಂದರೆ ಹೀಗಿರಬೇಕು ಅಂಥೇಳಿ ನಾಲ್ಕು ಜನ ಆಡಿಕೊಳ್ಳುವಂತಹ ಒಳ್ಳೆಯ ಮದುವೆ ಆಗುತ್ತೆ. ಆ ಹೆಣ್ಣು ಕೂಡ ಉತ್ತಮ ಜ್ಞಾನವನ್ನು ಹೊಂದಿರ್ತಾಳೆ ಮತ್ತು ಧಾರ್ಮಿಕ ಪ್ರವೃತ್ತಿಯಿಂದ ಅವಳು ತುಂಬಿರ್ತಾಳೆ. ಯಾವಾಗಲೂ ಧರ್ಮ, ದೇವರು ಅನ್ನುವ ಒಂದು ಜೀವನ, ವಿವಾಹ ಜೀವನ ಅಂತೂ ಅತ್ಯಂತ ಸುಖಕರವಾಗಿರುತ್ತೆ. ಇಲ್ಲಿ ಗುರು ಶುಕ್ರರು ಶತ್ರುಗಳು ಅಂತೇಳಿ ನೀವು ಆ ರೀತಿ ಚಿಂತನೆ ಮಾಡುವ ಅವಶ್ಯಕತೆ ಇಲ್ಲ. ಗುರು ಕೂಡ ಒಬ್ಬ ದೇವಗುರು, ಶುಕ್ರ ಒಬ್ಬ ದೈತ್ಯ ಗುರು. ಗುರು ಪ್ಲಸ್ ಗುರು ದೊಡ್ಡ ಗುರು ಆಗ್ತಾರೆ. ಹಾಗಾಗಿ ಅದು ಅದ್ಭುತವಾದಂತಹ ಒಂದು ಶಕ್ತಿಯನ್ನು ನೀಡ್ತದೆ. ಹಾಗಾಗಿ ಗುರು ಶುಕ್ರರ ಸಂಬಂಧ ಬಂದಾಗ ಅತ್ಯಂತ ಸುಲಕ್ಷಣೆಯಾದಂತಹ ಸಂಗಾತಿ ಅವರಿಗೆ ಸಿಗುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಶನಿ ಶನಿ ಏನಾದರೂ ಶುಕ್ರನ ಜೊತೆಗೋ ಅಥವಾ ಶುಕ್ರನ ತ್ರಿಕೋನ ಸ್ಥಾನದಲ್ಲೋ ಕೂತು ಸಂಬಂಧ ಉಂಟಾಯಿತು ಅಂತಂದರೆ ಅವರಿಗೆ ವಿವಾಹ ವಿಳಂಬ ಆಗುತ್ತೆ. ವಿವಾಹ ಯಾರಿಗೆ ವಿಳಂಬ ಆಗುತ್ತೆ? ಆ ಹುಡುಗನಿಗೆ ವಿವಾಹ ವಿಳಂಬವಾಗಿ ಆಗುತ್ತೆ. ಕೆಲಸದ ಮೇಲೆ ಇರುವಂತಹ ಹೆಂಡತಿ ಸಿಗುವ ಸಾಧ್ಯತೆ ಕೂಡ ಇರುತ್ತೆ. ಅಂದರೆ ಅವಳು ಉದ್ಯೋಗಸ್ಥೆ ಆಗಿರ್ತಾಳೆ. ಆದರೆ ಯಾವಾಗಲೂ ಕೆಟ್ಟ ಯೋಚನೆಗಳನ್ನೇ ಮಾಡ್ತಾ ಇರ್ತಾರೆ. ನೆಗೆಟಿವ್ ಚಿಂತನೆಗಳೇ ಅವರ ಮನಸ್ಸಿನಲ್ಲಿ ಹೆಚ್ಚಾಗಿ ಮೂಡಿರುತ್ತೆ. ಅಂದರೆ ಒಳ್ಳೆಯ ರೀತಿಯಲ್ಲಿ ಅವಳು ಯೋಚನೆ ಮಾಡೋದಿಲ್ಲ. ಯಾವುದನ್ನು ಯೋಚನೆ ಮಾಡಿದರೂ ಮೊದಲು ಕೆಟ್ಟದ್ದನ್ನೇ ಯೋಚನೆ ಮಾಡಿ ಆನಂತರ ಒಳ್ಳೆಯದಕ್ಕೆ ಹೋಗುವಂತಹ ಹೆಣ್ಣಾಗಿರ್ತಾಳೆ. ಅವರಿಗೆ ಈ ಗಂಡಸಿಗೆ ಅಂದರೆ ಈ ಶುಕ್ರ ಮತ್ತು ಶನಿ ಇರುವಂಥ ಸಂಬಂಧ ಸೇರಿದಂತಹ ಹುಡುಗನಿಗೆ ಸ್ತ್ರೀ ಸಹವಾಸ ಹೆಚ್ಚಾಗಿರುತ್ತೆ. ಈ ರೀತಿಯ ಪ್ರಭಾವವನ್ನು ಶನಿ ಶುಕ್ರನ ಜೊತೆಗೆ ಸೇರ್ಕೊಂಡಾಗ ಕೊಡ್ತಾನೆ. ಇನ್ನು ರಾಹು ಶುಕ್ರನ ಜೊತೆಗೆ ಸಂಬಂಧ ಏನಾದರೂ ಉಂಟಾದರೆ ಅವು ವಿವಾಹ ಅನ್ನೋದು ತುಂಬ ನಿಧಾನ ಆಗುತ್ತೆ. ಎಷ್ಟು ನಿಧಾನ ಅಂತಂದರೆ ಅಷ್ಟು ನಿಧಾನ ಆಗುತ್ತೆ. ಭಾಳ ಬೇಗ ವಿವಾಹ ಆಗೋದಿಲ್ಲ. ಅಕಸ್ಮಾತ್ ಇಬ್ಬರು ಎರಡೂ ಕಡೆಯ ಮನೆತನದವರು ಒಪ್ಪಿದರೂ ಕೂಡ ಆ ವಿವಾಹ ಇನ್ನೂ ವಿಳಂಬವಾಗ್ತಾನೇ ಹೋಗುತ್ತೆ. ಅದಕ್ಕೆ ಕಾರಣ ರಾಹು ಮತ್ತು ಶುಕ್ರನು ಉಂಟು ಮಾಡ್ತಾರೆ ಅಂತಹ ನಿಧಾನಗತಿಯನ್ನು. ವಿವಾಹ ನಂತರ ಆಸೆಗಳು ಹೆಚ್ಚಿಗೆ ಆಗುತ್ತೆ. ಮೊದಲೇ ವಿವಾಹ ನಿಧಾನ ಆಗುತ್ತೆ. ವಿವಾಹ ಆದ ನಂತರ ಅವರಲ್ಲಿ ಆಸೆಗಳು ಹೆಚ್ಚಿಗೆ ಆಗುತ್ತೆ. ಆಸೆಗಳು ಯಾಕೆ ಹೆಚ್ಚಿಗೆ ಆಗುತ್ತೆ ಅಂದರೆ, ಶುಕ್ರ ಒಂದು ಭಾರೀ ಗ್ರಹ. ಅದಕ್ಕೆ ಎಷ್ಟು ಕೊಟ್ಟರೂ ಸಾಕಾಗೋದಿಲ್ಲ. ಆ ಸಾಕಾಗೋದಿಲ್ಲ ಅಂತಂದರೆ ಇನ್ನೂ ಬೇಕು ಇನ್ನೂ ಬೇಕು ಅನ್ನುವಂತಹ ಮನಸ್ಥಿತಿಯಲ್ಲಿನ ಆ ವ್ಯಕ್ತಿಗೆ ನೀಡೋದ್ರಿಂದ, ಹಾಗಾಗಿ ಅವರ ಜೀವನದಲ್ಲಿ ಹೆಚ್ಚಿನ ಆಸೆ ಆಕಾಂಕ್ಷೆಗಳು ತುಂಬಾ ಇರುತ್ತೆ. ಅಕಸ್ಮಾತ್ ಆ ಆಸೆಗಳು ಕೈಗೂಡದೇ ಇದ್ದರೆ ಅವರಿಗೆ ಕೋಪ ಕೂಡ ಬರುತ್ತೆ, ಸಿಡುಕುತನ ಅಲ್ಲಿ ಉಂಟಾಗುತ್ತೆ. ಆದ್ದರಿಂದ ಗಲಾಟೆ, ಗಂಭೀರತೆ ಹೆಚ್ಚಿಗೆ ಆಗುವಂತಹ ಸಂದರ್ಭ ಕೂಡ ಅಲ್ಲಿ ಸೃಷ್ಟಿಯಾಗುತ್ತೆ. ಇನ್ನು ಕೊನೆಯದಾಗಿ ಕೇತುವನ್ನು ನೋಡೋಣ.
ಅಕಸ್ಮಾತ್ ಕೇತು ಏನಾದರೂ ಶುಕ್ರನ ಜೊತೆಗೆ ಸಂಬಂಧ ಉಂಟಾದರೆ ಅಥವಾ ಶುಕ್ರನ ಜೊತೆಗಿದ್ದರೆ ಆಗ ವಿವಾಹದಲ್ಲಿ ಬಹಳಷ್ಟು ಸಮಸ್ಯೆಗಳು ಉದ್ಭವಿಸ್ತವೆ. ಆ ಸಮಸ್ಯೆಗಳನ್ನು ತೀರಿಸೋದ್ರಲ್ಲೇ ಆ ವಿವಾಹ ಮುಂದಕ್ಕೆ ಹೋಗ್ತಾನೆ ಇರ್ತದೆ. ಯಾವ ರೀತಿಯ ಸಮಸ್ಯೆ ಬರುತ್ತೆ ಅಂದರೆ ಅವರಿಗೇ ಅರ್ಥ ಆಗಲ್ಲ, ಇದು ಯಾಕೆ ಆಯಿತು ಅಂತೇಳಿ ಆಮೇಲೆ ಯೋಚನೆ ಮಾಡಬೇಕಾಗುತ್ತೆ. ಅಂತಹ ಸಮಸ್ಯೆಗಳು ಬರುತ್ತೆ. ಆದರೆ ಹೆಂಡತಿ ಆಧ್ಯಾತ್ಮಿಕದತ್ತ ಒಲವು ಹೊಂದಿರ್ತಾರೆ. ಅಂದರೆ ಅವರು ಸಂಸಾರದ ಕಡೆಗೆ ಹೆಚ್ಚಿನ ಗಮನವನ್ನು ನೀಡೋದಿಲ್ಲ. ಯಾವಾಗಲೂ ಸನ್ಯಾಸದ ರೀತಿಯಲ್ಲಿ ಅಥವಾ ಧರ್ಮದ ರೀತಿಯಲ್ಲಿ ಅದರ ಕಡೆಗೆ ಒಲವನ್ನು ಹೆಚ್ಚಿಸ್ಕೊಳ್ತಾ ಇರ್ತಾರೆ. ಮೋಕ್ಷ ಸಾಧನೆ ಮಾಡ್ಕೋಬೇಕು ಅನ್ನುವಂತಹ ತುಡಿತ ಅವರ ಮನಸ್ಸಿನಲ್ಲಿ ಉಂಟಾಗುತ್ತೆ. ಅದಕ್ಕಾಗಿ ಪ್ರತಿದಿನ ಹಪಹಪಿಸ್ತಾ ಇರ್ತಾರೆ. ದಂಪತಿಗಳು ಇಬ್ಬರೂ ಕೂಡ ಜಿಪುಣರಾಗ್ಬಿಡ್ತಾರೆ. ಇವರ ಆಸೆಗಳು ಬೇರೆ ಬೇರೆ ರೀತಿಯಲ್ಲಿ ಇರೋದ್ರಿಂದ ಆಸೆಗಳು ಕೈಗೂಡೋದಿಲ್ಲ. ಆದರೆ ಯಾಕೆ ಕೈಗೂಡೋದಿಲ್ಲ ಅಂದರೆ ಅವರಲ್ಲಿ ಜಿಪುಣತನ ಇರುತ್ತೆ. ಇಬ್ಬರೂ ಕೂಡ ಜಿಪುಣರಾಗೋದ್ರಿಂದ ಅವರ ಯಾವ ಆಸೆಗಳು ಸರಿಯಾಗಿ ಕೈಗೂಡೋದಿಲ್ಲ. ಈ ರೀತಿಯಲ್ಲಿ ಕೇತು ಶುಕ್ರನ ಜೊತೆಗಿದ್ದಾಗ ಕೊಡುವಂತಹ ಸಂಗಾತಿ ಈ ರೀತಿಯಲ್ಲಿ ಬರ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.